ಸ್ನೇಹಿತರೆ, ನನ್ನ ಈ ವ್ಲಾಗ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ ಹೇಳುತ್ತಾ ಆ ಇವತ್ತಿನ ಈ ವ್ಲಾಗ್ ಅನ್ನು ನಾನು ಪ್ರಾರಂಭಿಸ್ತಾ ಇದ್ದೇನೆ. ನಾನೀಗ ಮೂಳೂರು ಸಮೀಪದ ಕಡಲ ಕಿನಾರೆಗೆ ಬಂದಿದ್ದೇನೆ. ನೀವು ನೋಡ್ತಾ ಇರಬಹುದು ನನ್ನ ಹಿಂದುಗಡೆ ನೋಡಿ, ಕಡಲ ಕಾಣ್ತಾ ಇದೆ. ಇಲ್ಲಿ ಯಾರಾದ್ರೂ ಫಿಶಿಂಗ್ ಮಾಡ್ತಾರಾ ಅಂತ ನೋಡ್ಲಿಕ್ಕೆ ಬಂದಿದ್ದೇನೆ. ಆದ್ರೂ ಕೂಡ ಇಲ್ಲಿ ಯಾರು ಕಾಣ್ತಾ ಇಲ್ಲ ಫಿಶಿಂಗ್ ಮಾಡೋದು. ನಾನು ಒಮ್ಮೆ ನಿಮ್ಗೆ ಈ ವರ್ಷ ನಂದೊಂದು ವಿಡಿಯೋ ನಿಮ್ಗೆ ಫಿಶಿಂಗ್ ಫಿಶ್ ಮೀನು ಎಳೆಯುವುದನ್ನು ತೋರಿಸೋಣ ಅಂತ ಬಂದ್ರೆ ಯಾವಾಗಲೂ ಕೂಡ ಹೀಗೆ ಇರ್ತಾ ಉಂಟು. ನಾನು ಬರುವುದೇ ಲೇಟ್ ಆಯ್ತು ಅಂತ ಕಾಣ್ತದೆ ಈಗ. ಆ ಕಾರಣದಿಂದ ನಿಮ್ಗೆ ಈಗ ತೋರಿಸಲು ಸಾಧ್ಯ ಆಗ್ತಾ ಇಲ್ಲ. ನೋಡೋಣ, ಅಲ್ಲಿ ಹೋಗಿ ಮತ್ತೆ ಸ್ವಲ್ಪ ಹೊತ್ತು ಆ ಕಡೆ ಹೋಗಿ ನೋಡ್ತೇನೆ ನಾನು ಸ್ನೇಹಿತರೆ. ಅದುವರೆಗೂ ನಾನೀಗ ಈ ಬ್ಯಾಕ್ ಗ್ರೌಂಡ್ ಸೀನ್ ಎಲ್ಲ ತೋರಿಸ್ತಾ ಇರ್ತೇನೆ ನಿಮ್ಗೆ, ಈ ನಮ್ಮೂರಿನ ಸೀನ್ ಎಲ್ಲ ಹೇಗಿದೆ ಅಂತ ನೀವು ಸ್ವಲ್ಪ ನೋಡಿ ಆಯ್ತಾ.
ಫ್ರೆಂಡ್ಸ್, ಈ ಸ್ಥಳ ನನ್ನ ಮನೆಯಿಂದ ಸುಮಾರೊಂದು ನಾಲ್ಕು ಕಿಲೋಮೀಟ್ರ್ ದೂರದಲ್ಲಿ ಆಗ್ಬೋದು ಅಷ್ಟೇ. ಮೂಳೂರಿನಿಂದ ಸ್ವಲ್ಪ ಒಳಗೆ ಬಂದರೆ ಇಲ್ಲಿ ಸಿಗ್ತದೆ ಈ ಸ್ಥಳ. ಇಲ್ಲಿಂದ ನಾವು ಸಾಧಾರಣವಾಗಿ ಎರಡು ಮೂರು ಸ್ಥ ದಾರಿ ಉಂಟು. ಒಂದು ಉಚ್ಚಿಲದಿಂದ ಒಳಗೆ ಬರಲಿಕ್ಕೆ ಉಂಟು, ಇದು ಮೂಳೂರಿನಿಂದ ನಾನು ಒಳಗೆ ಬಂದದ್ದು. ಇಲ್ಲೆಲ್ಲ ಸ್ವಲ್ಪ ನಡೆದುಕೊಂಡು ಹೋಗಬೇಕು ನಾವು. ಸ್ವಲ್ಪ ನಡೆದುಕೊಂಡು ನಡೆದುಕೊಂಡು ಹೋಗುವ ದಾರಿ ಆದರೂ ದಾರಿ ತುಂಬ ಚಂದ ಇದೆ, ಹೋಗಲಿಕ್ಕೆ ಕೂಡ ಖುಷಿ ಆಗ್ತದೆ. ಅಲ್ಲಿ ಹೊಯ್ಗೆಯಲ್ಲಿ ಹೋಗಲಿಕ್ಕೆ ಕೂಡ ಖುಷಿ ಆಗ್ತದೆ. ಮತ್ತು ಆ ಕಡೆ ಈ ಕಡೆ ಗಿಡಗಳೊಂದು ಗಾರ್ಡನ್ ಥರ ಕಾಣ್ತದೆ, ಅದು ನೋಡುವಾಗಲೇ ಒಂದು ಖುಷಿ ಆಗ್ತದೆ. ಮತ್ತು ಮನೆಗಳು, ತೆಂಗಿನ ಮರ ಇದೆಲ್ಲ ನೋಡುವಾಗ ಒಂದು ಮನಸ್ಸಿಗೆ ಒಂದು ತಂಪಾಗ್ತದೆ. ಯಾವ ಟೆನ್ಷನ್ ಇದ್ದರೂ ಒಮ್ಮೆ ಹೋಗ್ತದೆ. ಆ ರೀತಿಯ ಒಂದು ಸ್ಥಳ ಇದು. ನೋಡಿ, ಅಲ್ಲೆಲ್ಲ ಮನೆ ಉಂಟು, ಅದೆಲ್ಲ ಅದೆಲ್ಲ ಮೀನುಗಾರರ ಮನೆ ಅದೆಲ್ಲ. ಆ ಕಡಲ ಬದಿಯೇ. ಒಂದು ವೇಳೆ ಸುನಾಮಿ ಬಂದರೆ ಮಾತ್ರ ಕೇಳಲಿಕ್ಕಿಲ್ಲ, ಬ ಬಾರದಿರಲಿ ಸುನಾಮಿ, ಯಾವಾಗಲೂ ಇಲ್ಲಿ ಸೇಫ್ ಆಗಿರಲಿ ಎಲ್ಲರೂ ಅಂತ ಪ್ರಾರ್ಥಿಸೋಣ ನಾವು. ಆದರೂ ಕೂಡ ಡೇಂಜರ್ ಡೇಂಜರೇ. ನೋಡಿ, ತೆಂಗಿನ ಮರ ಎಲ್ಲ ಉಂಟು ಸಾಲಾಗಿ. ಅಲ್ಲ, ಇಲ್ಲಿ ತೆಂಗಿನ ಮರಕ್ಕೆ ನೀರು ಹಾಕಬೇಕಂತ ಇಲ್ಲ, ಇಲ್ಲಿ ತನ್ನಷ್ಟಕ್ಕೆ ತಾನೇ ತೆಂಗಿನ ಮರ ಆಗ್ತದೆ. ಇಲ್ಲಿನ ಈ ಎಂಥ ಎಳನೀರು, ಎಳನೀರು ಕೂಡ ತುಂಬ ಡಿಮ್ಯಾಂಡ್ ಇಲ್ಲಿ. ಎಳನೀರೇ ಕೊಯ್ದು ಮಾರುವುದು ಜಾಸ್ತಿಯಾಗಿ. ತೆಂಗಿನಕಾಯಿ ಅಂದರೆ ತೆಂಗಿನಕಾಯಿ ಆದಮೇಲೆ ತೆಂಗಿನಕಾಯಿ ಅಷ್ಟು ಟೇಸ್ಟ್ ಆಗೋದಿಲ್ಲ. ಅಂದರೆ ಇಲ್ಲಿಯ ತೆಂಗಿನಕಾಯಿಯ ಪದಾರ್ಥ ಮಾಡಿದರೆ ಅಷ್ಟು ಅಷ್ಟು ಟೇಸ್ಟ್ ಆಗೋದಿಲ್ಲ. ನಮ್ಮ ಕಾರ್ಕಳ ಕಡೆಗೆಲ್ಲ ಹೋದರೆ ಒಳ್ಳೆಯದಿರ್ತದೆ ಅಂತ ಹೇಳ್ತಾರೆ. ನೋಡೋಣ, ನಾನೀಗ ಕಡಲ ಬದಿಗೆ ಬಂದಿದ್ದೇನೆ, ಇಲ್ಲಿ ಬೀಚ್ ಹತ್ರ. ಇಲ್ಲೆಲ್ಲ ನೋಡ್ತಾ ಇದ್ದಾರೆ, ಅಂದರೆ ಇದು ಸ್ಥಳೀಯರೆಲ್ಲ. ನೋಡಿ, ಇದು ಬೀಚ್ ಸೈಡ್, ನಮ್ಮ ಮುಳೂರು ಬೀಚ್ ಸೈಡ್. ಇದು ಮೂಳೂರು ಕಲ್ಲು ಅಂತ ಹೇಳ್ತಾರೆ. ಅಲ್ಲಿ ಕಲ್ಲು ಉಂಟಲ್ಲ, ಅದು ಮೂಳೂರು ಕಲ್ಲು ಅಂತ ಹೇಳ್ತಾರೆ. ನೋಡಿ, ಈ ಕಡೆ ತೋರಿಸ್ತೇನೆ ನಿಮಗೆ ಒಮ್ಮೆ. ನೋಡಿ, ಅಲ್ಲಿ ಕಾಪು ಬೀಚ್ ಕೂಡ ಕಾಣ್ತದೆ ಇಲ್ವಾ ಗೊತ್ತಿಲ್ಲ, ನನಗೆ ಕಾಣ್ತದೆ, ಆದರೆ ಮೊಬೈಲಲ್ಲಿ ಕಾಣೋದಿಲ್ಲ ಅದು. ಅಲ್ಲಿ ಲೈಟ್ ಹೌಸ್ ಕೂಡ ಕಾಣ್ತಾ ಇತ್ತು. ಸ್ನೇಹಿತರೆ, ನೋಡೋಣ, ನಾವು ಅಲ್ಲಿ ಮೂಳೂರು ಕಲ್ಲು ಹತ್ರ ಹೋಗೋಣ. ಅಲ್ಲಿ ಯಾರಾದರೂ ಮೀನು ಹಿಡಿತಾರಂತ ನೋಡೋಣ. ಮೀನು ಹಿಡಿಲಿಕ್ಕೆ ಇಲ್ಲ, ಅಂದರೆ ಇದು ಬೀಚ್ ಕಾಣುವಾಗಲೇ ಖಾಲಿ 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 ಕಾಣ್ತಾ ಉಂಟು ಈಗ. ಅಲ್ಲಿ ನಾಯಿ ಕೂಡ ಇರೋದು ನೋಡುವಾಗ ಇದು ಬೀಚ್ ತುಂಬಾ ಖಾಲಿ ಇದೆ ಈಗ.
ನೋಡುವ, ನೀರು ಕೂಡ ಅಷ್ಟು ಮೀನು ಸಿಗುವಂಥ ನೀರಲ್ಲ ಅಂತ ಅನಿಸುತ್ತೆ. ಜನರು ಕೂಡ ಇಲ್ಲ. ಆದರೆ ಕೆಲವು ದಿನಗಳಿಂದ ಬಂದು ಬರಿಗೈಲಿ ವಾಪಸ್ ಹೋದರೆ ಮಾತ್ರ ಇಂತಹ ಸನ್ನಿವೇಶ ಸೃಷ್ಟಿಯಾಗ್ತದೆ ಸ್ನೇಹಿತರೆ. ನೋಡಿ ಇಲ್ಲೆಲ್ಲ ಇದೊಂಥರ ಕಲ್ಲೆಲ್ಲ ಉಂಟು ನೋಡಿ, ಚಿಪ್ಪಿನ ಥರ ಒಂಥರ ಚಿಪ್ಪು ನೋಡಿ. ಇದು ಮಕ್ಕಳೆಲ್ಲ ಬಂದರೆ ಆಟ ಆಡಲಿಕ್ಕೆಲ್ಲ ಕೊಂಡೋಗ್ತಾರೆ ತೊಟ್ಟೆಯಲ್ಲಿ ತುಂಬಿಸಿ. ನೋಡಿ ಇಲ್ಲಿ ಕಾಣ್ತದಲ್ಲ ಈ ಶಂಖ, ಸಣ್ಣ ಸಣ್ಣ ಶಂಖ ಚಿಪ್ಪು ಎಲ್ಲ ಉಂಟು. ಒಳ್ಳೇದ ಒಳ್ಳೇದಾಗ್ತದೆ, ಗರ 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 ಅಂತ ಸೌಂಡ್ ಬರ್ತದೆ. ಇದು ಕೂಡ ಕಲರ್ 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 ಇರ್ತದೆ, ಮತ್ತು ಬೇರೆ ಬೇರೆ ಥರದ ಚಿಪ್ಪಿ ಕೂಡ ಇರ್ತದೆ ಇದರಲ್ಲಿ. ಒಂಥರ ಆಟ ಆಡಲಿಕ್ಕೆ, ಅಕ್ವೇರಿಯಂಗೆ ಅಕ್ವೇರಿಯಂಗೆ ಹಾಕಲಿಕ್ಕೆಲ್ಲ ತುಂಬ ಚೆಂದಾಗಂತದ್ದು ಇದು. ಕೆಲವರು ಇದನ್ನು ಕೊಂಡೋಗಿ ಮನೆ ಅಂಗಳಕ್ಕೆ ಕೂಡ ಹಾಕ್ತಾರೆ ನೋಡಿ, ಶಂಖ ಎಲ್ಲ ಉಂಟು. ಅದೆಲ್ಲ ಕಾಲಿಗೆ ಚುಚ್ಚಿದರೆ ಇದಂತೆ ಇನ್ಫೆಕ್ಷನ್ ಆಗ್ತದೆ, ನಂಜಾಗ್ತದೆ ಅಂತ ಹೇಳ್ತಾರೆ, ಗೊತ್ತಿಲ್ಲ. ಆದರೂ ಕೂಡ ನೋಡಿ ಇದು ಒಂದು ಸಾಧಾರಣ ಒಂದು ಲೋಡ್ ಆಗಿರ್ಬೋದು ಇಲ್ಲಿ ಎಲ್ಲ ಬಂದು ಸೇರಿದ್ದು. ಇಲ್ಲೆಲ್ಲ ಹಾಗೆ ಅದು ಈ ಸ್ಥಳದಲ್ಲೆಲ್ಲ ಬಂದು ಸೇರ್ತಾರೆ ನೋಡಿ, ಎಷ್ಟು ಉಂಟಂತ ಅಷ್ಟುಂಟು ಇಲ್ಲಿ. ಇದೆಲ್ಲ ಚಿಪ್ಪಿಗಲ್ಲು. ಮತ್ತು ಆ ಕಡೆ ಕ್ಲೀನ್ ಉಂಟು ನೋಡಿ, ಪ್ಲೈನ್ ಜಾಗ. ಅಲ್ಲಿಗೆ ಹೋಗೋಣ ನಾವು, ಒಂದು ಆ ಸೈಡ್ವರೆಗೆ ಹೋಗಿ ಬರೋಣ. ನೋಡಿ ಈ ಕಲ್ಲಲ್ಲಿ ಕೂಡ ನಿಂತು ಮೀನು ಹಿಡಿ ಮೀನು ಹಿಡಿತಾ ಇದ್ರು. ಮೀನು ಸಿಗ್ತದೆ ಇಲ್ಲಿ, ತುಂಬ ಸಿಗ್ತದೆ. ಆದರೆ ಈಗ ಏನಂತ ಗೊತ್ತಿಲ್ಲ, ಈ ವರ್ಷ ಯಾರಿಗೂ ಮೀನು ಇಲ್ವಂತೆ ಹೇಳ್ತಾ ಇದ್ರು. ಈ ವರ್ಷ ಏನು ಮೀನಿಲ್ಲ ಅಂತ ಎಲ್ಲರೂ ಕೂಡ ಹೇಳ್ತಾರೆ, ಈ ವರ್ಷ ಏನು ಮೀನು ಸಿಗಲೇ ಇಲ್ಲ ಅಂತ. ನೋಡಿ ಇಲ್ಲೊಂದು ಹೆಜ್ಜೆ ಗುರುತುಂಟು, ಯಾರ್ದಂತ ಗೊತ್ತಿಲ್ಲ, ಈಗಷ್ಟೇ ನಡೆದುಕೊಂಡು ಹೋದದಂತ ಅನಿಸುತ್ತೆ. ನೋಡಿ ಹೆಜ್ಜೆ ಗುರುತು ನೋಡಿ ಹೇಗಿದೆ ಅಂತ. ಅಲಿಸಲಾಗದ ಹೆಜ್ಜೆ ಗುರುತು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಕಡಲ ಒಂದು ಅಲೆ ಬಂದರೆ ಸಾಕು. ನೋಡಿ ದೊಡ್ಡ ದೊಡ್ಡ ಕಾಲು, ಇದು ಗಂಡಸರ ಕಾಲು, ಹೆಂಗಸರ ಕಾಲಲ್ಲ. ಸೀದಾ ಹೋಗಿದ್ದಾರೆ. ಆ ಕಡೆಯಿಂದ ನಾಯಿ ಹೆಜ್ಜೆ ಗುರುತು ಕೂಡ ಉಂಟು. ಎಲ್ಲರೂ ನಡ್ಕೊಂಡು ಹೋಗ್ತಾರೆ ಆಚೀಚೆ ಆಚೀಚೆ ಆಚೀಚೆ. ನೀರು ಬಂದೆಲ್ಲ ಹೆಜ್ಜೆ ಗುರುತು ಹೋಗ್ತದೆ, ಆ ಕಾರಣದಿಂದ ಗೊತ್ತಾಗುದಿಲ್ಲ. ನಾವು ಇಲ್ಲೆರಡು ದೋಣಿ ಉಂಟು ನಿಂತು. ದೋಣಿ ನಾರ್ಮಲ್ ಆಗಿ ಕಡಲ ಬದಿಯಲ್ಲಿ ಇರ್ತದೆ, ಅದನ್ನು ಹೇಳಬೇಕಂತಿಲ್ಲ ವಿಶೇಷವಾಗಿ. ಆದರೂ ಕೂಡ ಇದು ನೋಡಿದವರು ಅಂದರೆ ಸಾಧಾರಣವಾಗಿ ಎಲ್ಲರೂ ನೋಡ್ತಾ ಇರ್ತಾರೆ. ಆದರೆ ದೂರದ ಕೆಲವು ಜನ ನಿಜವಾಗಿಯೂ ಕಡಲು ನೋಡಿಯೇ ಇರದ ಜನ ನಮ್ಮ ಕರ್ನಾಟಕದಲ್ಲಿ ಕೂಡ ಇನ್ನೂ ಕೂಡ ಇದ್ದಾರೆ. ಅಂಥವರು ಕೂಡ ಈ ವಿಡಿಯೋ ನೋಡ್ತಾ ಇದ್ದರೆ ಅವರಿಗೆ ಒಂದು ಖುಷಿ ಆಗ್ಬೋದು, ಒಮ್ಮೆ ಬರಲಿಕ್ಕೆ ಮನಸ್ಸಾಗ್ಬೋದು, ಎಲ್ಲೊಮ್ಮೆ ಸುತ್ತಾಡ್ಕೊಂಡು ಬರೋಣ ಅಂತ. ಒಮ್ಮೆ ಫ್ಯಾಮಿಲಿ ಟೂರ್ ಆಯೋಜಿಸಿ ಇಲ್ಲೆಲ್ಲ ಬಂದರೆ ನಮ್ಮ ಕರಾವಳಿ ಕಡೆ ಎಲ್ಲ ನೋಡಲಿಕ್ಕೆ ತುಂಬ ಸ್ಥಳ ಉಂಟು ಸ್ನೇಹಿತರೆ. ಇದು ಯಾವ ಗಿಡ ಅಂತ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ, ನನಗೆ ಗೊತ್ತಿಲ್ಲ. ಸಾಧಾರಣವಾಗಿ ಕಡಲ ಬದಿಯಲ್ಲಿ ಮಾತ್ರ ಕಾಣುವ ಗಿಡ ಇದು ನಾನು ನೋಡಿದ ಪ್ರಕಾರ. ಇದು ಯಾವುದರ ಗಿಡ, ಇದ್ರದ್ದು ಉಪಯೋಗ ಏನಾದರೂ ಉಂಟಾ ಅಂತ ನೀವು ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ಅದೇ ರೀತಿ ಆ ಕಡೆ ಹೋಗ್ತಾ ಇದ್ದೇನೆ, ನೋಡೋಣ ಅಲ್ಲಿ ಏನೆಲ್ಲ ಉಂಟಂತ ನೋಡೋಣ. ಇಲ್ಲಿ ತುಂಬ ದೋಣಿ, ಇಲ್ಲಿ ಅಂದರೆ ಬೆಳಿಗ್ಗೆ ಮೀನು ತಕೊಂಡು ಬರ್ತಾರೆ ಮತ್ತು ಹೇಲಮಾಕ್ತಾರೆ. ಇಲ್ಲೊಂದು ಸಣ್ಣ ಒಂದು ತೋಡಿದೆ, ಅದು ಕೂಡ ನೋಡ್ಕೊಂಡು ಬರುವ ಬಂದದ್ದಕ್ಕೆ. ಮತ್ತು ಇಲ್ಲಿ ಯಾರು ಮೀನು ಹಿಡಿತಾ ಇಲ್ಲ, ಆ ಕಾರಣದಿಂದ ಇದನ್ನಾದರೂ ನೋಡುವ ನಾವು ಎಲ್ಲ. ನಿಮಗೂ ಕೂಡ ನೋಡುವವರೆಗೂ ಕೂಡ ಬೋರ್ ಆಗಬಾರ್ದಲ್ಲ, ಅದಕ್ಕೆ ಒಳ್ಳೊಳ್ಳೆ ಸೀನೆಲ್ಲ ತೋರಿಸೋಣ ನಮ್ಮೂರಿನ ಹೇಗಿದೆ ಸೀನ್ ಅಂತ.
ಅಂದರೆ ನಮ್ಮೂರಿಗೆ ತುಂಬ ದೂರ ಇಲ್ಲ ಇದು, ಒಂದು ಹೈವೇ ಕ್ರಾಸ್ ಮಾಡಲಿಕ್ಕೆ ಉಂಟು, ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಆಗ್ತದೆ ಅಷ್ಟೇ. ಅಂದರೆ ಮೊದಲೆಲ್ಲ ನಡ್ಕೊಂಡು ಹೋಗಿ ಗಾಲ ಹಾಕ್ತಾ ಇದ್ರಂತೆ, ಈಗ ಯಾರು ಹೋಗ್ತಾರೆ ಅಷ್ಟು ದೂರ ಎಲ್ಲ. ಈಗ ಅಂತ ಎಲ್ಲರೂ ಎಲ್ಲರ ಹತ್ರ ವೆಹಿಕಲ್ ಉಂಟು, ಅದೇ ರೀತಿ ಹೇಗಾದರೂ ಹೋಗ್ತಾರೆ ಯಾರ ಹತ್ರ ಆದರೂ ಕೂತ್ಕೊಂಡು. ನೋಡಿ, ಇದೊಂದು ಸಣ್ಣ ತೋಡು, ಇದು ಕಡಲ್ಗೆ ಹೋಗಿ ಆ ಕಡೆಯಿಂದ ಜಾಯಿಂಟ್ ಆಗಿದೆ. ಇದರಲ್ಲಿ ಸಣ್ಣ ಸಣ್ಣ ಮೀನೆಲ್ಲ ಉಂಟು, ಮಕ್ಕಳೆಲ್ಲ ಹಿಡಿತಾರೆ ಬಂದರೆ. ನಾನು ಕೂಡ ಮಕ್ಕಳನ್ನು ತುಂಬ ಸಲ ಕರ್ಕೊಂಡು ಬಂದಿದ್ದೇನೆ ಇಲ್ಲಿ. ಇಲ್ಲಿ ಬಂದೆಲ್ಲ ಆಟ ಆಡ್ತಾರೆ ಅವರು. ನೋಯಿ ನೀರು ನೋಡುವಾಗ ಶುದ್ಧ ಕುಡಿಯುವ ನೀರಿನ ಥರ ಕಾಣ್ತದೆ, ಆದರೆ ಕುಡಿಲಿಕ್ಕೆ ಇದು ಯೋಗ್ಯ ನೀರಲ್ಲ. ಇದು ಕುಡಿದರೆ ರೋಗ ಬರ್ಬೋದು. ಸ್ವಲ್ಪ ಗಲೀಜು ನೀರು, ಆದರೂ ಕ್ಲಿಯರಾಗಿ ಕಾಣ್ತದೆ ನೋಡುವಾಗ ಒಮ್ಮೆ. ಎಷ್ಟು ಕ್ಲೀನ್ ಅಂದರೆ ಅದರಲ್ಲಿ ಅಷ್ಟು ಕ್ಲೀನ್ ಉಂಟದು ನೋಡುವಾಗ. ನೋಡೋಣ, ಇಲ್ಲಿ ಈ ಕಡಲ ಬದಿಯಲ್ಲಿ ಈ ಹೋಗಿ ಅಲ್ಲೆಲ್ಲ ಸಣ್ಣ ಸಣ್ಣ ಇಂಥದ್ದೆಲ್ಲ ಗಿಡ ಬರ್ತದೆ. ಅದು ಸ್ವಲ್ಪ ದೂರ ಮಾತ್ರ ಬರೋದು, ಮತ್ತೆ ಬರುವುದಿಲ್ಲ ಅದು, ಮತ್ತೆ ಅಲ್ಲೇ ಇರ್ತದೆ. ದೋಣಿಗಳೆಲ್ಲ ನಿಂತಿದೆ. ಈಗ ಸ್ವಲ್ಪ ಕಡಲಂತ ಸ್ವಲ್ಪ ರಫ್ ಉಂಟಂತೆ, ಒಂದು ಸೆಪ್ಟೆಂಬರ್ ಎರಡು ತಾರೀಕು ತನಕ ಮಳೆ ಉಂಟಂತ ಹೇಳ್ತಾ ಇದ್ರು. ಆ ಕಾರಣದಿಂದ ಸ್ವಲ್ಪ ಗಾಳಿ ಎಲ್ಲ ಇದ್ದ ಕಾರಣ ಈಗ ಅಷ್ಟು ಫಿಶಿಂಗಿಗೆ ಹೋಗ್ತಾ ಇಲ್ಲ ದೋಣಿಯಲ್ಲಿ. ಅದರಿಂದ ಇಲ್ಲೇ ನಿಂತಿದ್ದಾರೆ. ರಾತ್ರಿ ಹೋಗ್ತಾರೆ, ಬಲೆ ಹಾಕಿ ಬರ್ತಾರೆ, ಬೆಳಿಗ್ಗೆ ತಕೊಂಡು ಬರ್ತಾರೆ. ಮೂರು ಗಂಟೆಗೆ ರಾತ್ರಿ ಹೋಗಿ ಎಲ್ಲ ಬಲೆ ತಕೊಂಡು ಇಲ್ಲಿಗೆ ಐದು ಆರು ಏಳು ಗಂಟೆ ಆಗುವಾಗ ಇಲ್ಲಿಗೆ ಮುಟ್ಟಿ ಇಲ್ಲಿ ಮೀನು ಹೇಲ ಏಲಂ ಹಾಕ್ತಾರೆ. ಏಲಂ ಅಂದರೆ ಆಪ್ಷನಲ್ಲಿ ಏಲಂ ಹಾಕಿ ಸೇಲ್ ಮಾಡ್ತಾರೆ ಇಲ್ಲಿ. ಇಲ್ಲಿ ಬೆಳಿಗ್ಗೆ ಏಳು ಗಂಟೆಗೆ ಬಂದರೆ ಇಲ್ಲಿ ರಶ್, ಜನವೋ ಜನ ಇರ್ತದೆ, ಮೀನುಗಳ ರಾಶಿ ಇರ್ತದೆ ಇಲ್ಲಿ. ಯಾವ ಯಾವ ಟೈಪಿದ್ದು ಮೀನು ಬೇಕು ಎಲ್ಲ ಇಲ್ಲಿ ಸಿಗ್ತದೆ. ಒಂದು ದೊಡ್ಡ ಈ ಮೀನು ಮಾರ್ಕೆಟ್ಗೆ ಹೋದ ಅನುಭವ ಆಗ್ತದೆ. ಸ್ವಲ್ಪ ಫ್ರೆಶ್ ಮೀನು, ಜೀವ ಇರ್ತದೆ. ಏಡಿ ಮತ್ತು ಕೆಲವೊಂದು ಮೀನುಗಳು ಕೂಡ ಜೀವ ಇರ್ತದೆ. ಆ ಥರ ಫ್ರೆಶ್ ಮೀನು ಸಿಗ್ತದೆ. ಅದನ್ನೆಲ್ಲ ಈ ಮಾರಾಟಗಾರರು ಮತ್ತು ಈ ಮೀನುಗಾರ ಮಹಿಳೆಯರೆಲ್ಲ ತಗೊಂಡು ಹೋಗಿ ಮಾರ್ಕೆಟಲ್ಲಿ ಮಾರಾಟ ಮಾಡ್ತಾರೆ. ಸ್ನೇಹಿತರೆ, ಇದೊಂದು ಸೀನ್ ನೋಡಿ, ಇದು ನಡುಕಲ್ಲು ಅಂತ ಹೇಳ್ತಾರೆ ಇಲ್ಲಿಗೆ. ಇಲ್ಲಿ ನಾನು ಆಗೊಂದು ತೋಡು ತೋರಿಸಿದೆ ಅಲ್ಲ, ಅದು ಇಲ್ಲಿ ಬಂದು ಜಾಯಿಂಟ್ ಆಗ್ತದೆ. ಆಗ ಆ ಕಡೆಯಿಂದ ನಾನು ತೋರಿಸಿದ್ದು, ಇದು ಇಲ್ಲಿ ಬಂದು ಜಾಯಿಂಟ್ ಆಗ್ತದೆ. ಇಲ್ಲಿ ಈ ಮಕ್ಕಳೆಲ್ಲ ಆಟ ಆಡಿದೆಲ್ಲ ವೀಡಿಯೋ ಎಲ್ಲ ಇರ್ಬೋದು. ಅದು ನನ್ನ ಮತ್ತೊಂದು ಚಾನೆಲ್ ಉಂಟು, ಬೆಳಪು ಟೈಮ್ಸ್ ಅಂತ ಸ್ನೇಹಿತರೆ. ಅದನ್ನು ನೀವು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಅದರಲ್ಲಿ ಕೂಡ ಇದರ ವೀಡಿಯೋ ಉಂಟು, ಕಳೆದ ವರ್ಷ ನಾನು ಮಾಡಿದ್ದು. ಅಂದರೆ ಈ ರೀತಿ ಎಕ್ಸ್ಪ್ಲೈನ್ ಮಾಡಲಿಲ್ಲ. ಮತ್ತು ಇಲ್ಲಿ ಮೀನು ಏಲಂ ಏಲಂ ಇರ್ತಾರಲ್ಲ, ಅದು ಅದರ ವೀಡಿಯೋ ಕೂಡ ಆ ಚಾನಲಲ್ಲಿ ಉಂಟು. ಅದರ ಲಿಂಕು ಕೂಡ ನಾನು ಮೇಲ್ಗಡೆ ಹಾಕ್ತೇನೆ ನಿಮಗೆ. ಅದನ್ನು ನೀವು ಇದು ಮಾಡಿ ಅದರಲ್ಲಿ ಈ ವಿಡಿಯೋ ವೀಕ್ಷಿಸ್ಬೋದು. ಆ ವಿಡಿಯೋದಲ್ಲಿ ಆ ಚಾನಲಿದ್ದು ಲಿಂಕ್ ಹಾಕ್ತೇನೆ, ನೀವೊಮ್ಮೆ ನೋಡಿ ವೀಕ್ಷಿಸಿ ಮತ್ತು ನಿಮ್ಮ ಅಭಿಪ್ರಾಯ ಅದರಲ್ಲಿ ಕೂಡ ತಿಳಿಸಿ. ಆ ಚಾನೆಲ್ ತುಂಬ ಹಳೆಯದಾದ ಕಾರಣ ನಾನು ಇದು ಮತ್ತೊಂದು ಚಾನೆಲ್ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೇನೆ. ಅದರಲ್ಲಿ ಬಹುತೇಕ ವೀಡಿಯೋ ಉಂಟು, ಮತ್ತು ಕಾಪಿರೈಟ್ ಬರುವ ಚಾನ್ಸಸ್ ಇರುವ ಮ್ಯೂಸಿಕ್ ವೀಡಿಯೋ ಕೂಡ ಉಂಟು. ಅದು ನನಗೆ ತುಂಬಾ ಮ್ಯೂಟ್ ಮಾಡಿ ಮಾಡಿ ಸಾಕಾಯಿತು. ಆಗ ನನಗೆ ಗೊತ್ತಿರಲಿಲ್ಲ ಯೂಟ್ಯೂಬ್ ಬಗ್ಗೆ, ಆ ಕಾರಣದಿಂದ ಒಟ್ರಾಸಿ ವೀಡಿಯೋ ಆಗ್ತಾ ಹೋದದ್ದು. ಅದು ಸಬ್ಸ್ಕ್ರೈಬ್ ಕೂಡ ಉಂಟು ಅದರಲ್ಲಿ, ಹಾಗೆ ವಾಚ್ ಟೈಮ್ ಕೂಡ ಆಗ್ತಾ ಇತ್ತು. ಆದರೂ ಕೂಡ ಅದು ಬೇಡ ಅಂತ ಈಗ ಸ್ವಲ್ಪ ಸಮಯದ ಮಟ್ಟಿಗೆ ಹಾಗೆ ಇಡೋಣ ಅಂತ ಅಲ್ಲೇ ಇಟ್ಟಿದ್ದೇನೆ ಅದನ್ನು.
ಅದನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅದು ಸ್ವಲ್ಪ ರಿಪೇರಿ ಎಲ್ಲ ಮಾಡಿ ಆ ಚಾನೆಲ್, ಮತ್ತು ವಾಪಸ್ ಆ ಹಳೆ ಚಾನೆಲ್ ಹೊಸ ರೂಪದಲ್ಲಿ ಅದು ಬರಲಿಕ್ಕೆ ಉಂಟು. ನೋಡಿ, ಇಲ್ಲೆಲ್ಲ ಒಳ್ಳೆ ಸೀನ್. ಇದು ಈ ಟೈಮಲ್ಲಿ ಮಾತ್ರ ಕಾಣಲಿಕ್ಕೆ ಸಿಗುವುದು. ಮತ್ತು ನಮ್ಮ ಬೇಸಿಗೆ ಕಾಲದಲ್ಲೆಲ್ಲ ಇಲ್ಲಿ ಹೊಯ್ಗೆ ಬಂದು ಸೇರ್ಕೊಳ್ತದೆ. ಮತ್ತು ಒಂಥರ ಲೆವೆಲಾಗಿ ಬೀಚ್ ಥರ ಇರ್ತದೆ. ಅಂದರೆ ಈಗೆಲ್ಲ ಸ್ವಲ್ಪ ನೀರೆಲ್ಲ ಉಂಟಲ್ಲ, ಆ ಕಾರಣದಿಂದ ಅಲ್ಲಿಂದೆಲ್ಲ ಬರುವ ನೀರು ಇಲ್ಲಿ ಕಡಲಿಗೆ ಸೇರ್ತಾ ಇರ್ತದೆ. ಆ ಕಾರಣದಿಂದ ಸುಂದರವಾಗಿ ಕಾಣ್ತದೆ ನೋಡಿ. ಬೇರೆ ಟೈಮಲ್ಲಿ ಕೂಡ ಸುಂದರವಾಗಿ ಕಾಣ್ತದೆ, ಆದರೆ ಇಷ್ಟು ಸುಂದರವಾಗಿ ಕಾಣುವುದು ಇದೇ ಟೈಮಲ್ಲಿ. ನೋಡಿ, ಇಲ್ಲಿ ಸ್ವಲ್ಪ ಜನ ಮೀನು ಹಿಡಿಲಿಕ್ಕೆ ಮೀನುಗಾರರು ಹೋಗ್ತಾ ಇದ್ದಾರೆ, ಎಲ್ಲ ರೆಡಿ ಆಗ್ತಾ ಇದ್ದಾರೆ. ದೋಣಿಯನ್ನು ಕೂಡ ಕಡಲಿಗೆ ಎಳೆದುಕೊಂಡು ಹೋಗಲು ರೆಡಿಯಾಗಿದ್ದಾರೆ. ಹಗ್ಗ ಎಲ್ಲ ಹಿಡ್ಕೊಂಡಿದ್ದಾರೆ ನೋಡಿ. ಈಗ ಅವರು ಹಗ್ಗ ಹಿಡ್ಕೊಂಡು ರೆಡಿ ಆಗಿದ್ದಾರೆ. ಎಷ್ಟು ಜನ ಹೋಗ್ತಾರಂತ ಗೊತ್ತಿಲ್ಲ, ಎಲ್ಲರೂ ಹೋಗ್ತಾರಾ ಅಲ್ಲ ಕೆಲವೇ ಜನ ಹೋಗ್ತಾರಂತ ಗೊತ್ತಿಲ್ಲ. ಈಗ ಅವರದ್ದು ಸ್ಟಾರ್ಟ್ ಆಯಿತು. ಅವರು ಒಂದು ಅವ್ರದ್ದೆಲ್ಲ ಎಳೆಯುವಾಗೆಲ್ಲ ಹೇಳಲಿಕ್ಕೆ ಉಂಟು, ಅದು ಏನೆಲ್ಲ ಹೇಳ್ತಾರೆ ಅಂತ ನನ್ನ ಮತ್ತೊಂದು ಚಾನೆಲ್ ಬೆಲಪ್ಪ ಟೈಮ್ಸಲ್ಲಿ ಉಂಟು ಅದೆಲ್ಲ, ನೀವೆಲ್ಲ ಅದನ್ನು ವೀಕ್ಷಿಸ್ಬೋದು. ಆದರೆ ಮತ್ತೊಮ್ಮೆ ಡೀಟೇಲ್ಸ್ ಆಗಿ ಇದರಲ್ಲಿ ಕೂಡ ನಾನು ವೀಡಿಯೋ ಮಾಡ್ತೇನೆ, ಆವಾಗ ನೀವೆಲ್ಲ ವೀಕ್ಷಿಸಿ ಸ್ನೇಹಿತರೆ. ಆಯ್ತು ಆಯಿತಾ. ಮತ್ತು ನೋಡಿ, ಇದು ಇದು ಪೈಪ್, ಅದು ದೋಣಿ ಈ ಹೊಯ್ಗೆಯಲ್ಲಿ ಅಲ್ಲಿ ಎಳೆ ಎಳಿಲಿಕ್ಕೆ ಕಷ್ಟ ಆಗ್ತದಲ್ಲ, ಅದಕ್ಕೆಲ್ಲ ಇದೆಲ್ಲ ಐಡಿಯಾ. ಇದೆಲ್ಲ ಹಿಂದಿನಿಂದ ಬಂದ ಐಡಿಯಾ. ಹಿಂದೆ ಈ ದೊಡ್ಡ ದೊಡ್ಡ ಈ ಬಿದಿರಿನದ್ದು ಹಾಕ್ತಾಯಿದ್ರು, ಈಗ ಪೈಪೇ ಹಾಕ್ತಾರೆ ಕಪ್ಪಿನದ್ದು. ನೋಡಿ, ಅವರು ಎಷ್ಟು ಕಷ್ಟಪಡ್ತಾರಂತೆ. ಒಂದು ನೀರಿನ ದೊಡ್ಡ ಅಲೆ ಬರುವವರೆಗೆ ಕಾಯಬೇಕು, ಮತ್ತು ವಾಪಸ್ ದೋಣಿಯನ್ನು ಮೂವ್ ಮಾಡಬೇಕು. ತುಂಬ ಕಷ್ಟದ ಕೆಲಸ ಇದೆಲ್ಲ. ನಮಗೆ ಆ ಮಾರ್ಕೆಟಲ್ಲಿ ಹೋಗಿ ಮೀನು ತರುವಾಗ ಇದೆಲ್ಲ ಗೊತ್ತೇ ಆಗುವುದಿಲ್ಲ. ಒಂದು ನೂರು ರೂಪಾಯಿಗೆ ನಾಲ್ಕು ಬಂಗಡೆ ಅಂತ ಹೇಳುವಾಗ ಓ ಅಂತ ಹೇಳ್ತೇವೆ, ഇരുನೂರು ರೂಪಾಯಿಗೆ ನಾಲ್ಕು ಬಂಗಡೆ ಅಂತ ಹೇಳುವಾಗ ಒಮ್ಮೆ ತಲೆ ತಿರುಗಿದ ಹಾಗೆ ಆಗ್ತದೆ. ಇಲ್ಲಿ ಇವರ ಕಷ್ಟ ಬರುವಾಗ ഇരുನೂರು ರೂಪಾಯಿ ಅಲ್ಲ, ಐನೂರು ರೂಪಾಯಿಗೆ ನಾಲ್ಕು ಬಂಗಡೆ ಕೂಡ ಕೊಡ್ಬೋದು. ಆ ರೀತಿ ಕಷ್ಟಪಡ್ತಾರೆ ನೋಡಿ. ಇಷ್ಟೆಲ್ಲ ಜನ ಇದ್ದಾರೆ, ಇವರಿಗೆ ಸಿಕ್ಕಿದ್ರೆ ಎಷ್ಟು ಮೀನು ಸಿಗ್ಬೋದು, ಅದರಲ್ಲಿ ಇಷ್ಟು ಜನರಿಗೆ ಕೂಡ ಪಾಲುಂಟು. ಮತ್ತೆ ಅದೆಲ್ಲ ನೋಡುವಾಗ ಏನಿಲ್ಲ, ಸಿಕ್ತ ಸಿಕ್ಕಿದ್ರು ಕೂಡ ಅವರ ಕಷ್ಟಪಟ್ಟದ್ದಕ್ಕೆ ಮಾತ್ರ ಸಿಗುವುದು. ಅದು ಅಂದಿನ ಉಳಿತಾಯ ಅಂದಿಗೆ ಸರಿಯಾಗ್ಬೋದು ಹೆಚ್ಚಿನ ಅಂಶ. ನೋಡಿ, ಇಲ್ಲೆಲ್ಲ ಅದು ಅಲೆ ಎಲ್ಲ ದೊಡ್ಡ ದೊಡ್ಡ ಅಲೆ ಬರ್ತದೆ. ಆಚೀಚೆ ಹೋಗುವಾಗ ಅವರು ಹಿಡ್ಕೊಂಡು ನೋಡಿ ದೋಣಿ ಸ್ಟಾರ್ಟ್ ಆಯಿತು, ಹೋದರು ಅವರು. ಹೋದರೂ ಕೂಡ ಮತ್ತೆ ಮುಂದಿನ ಸೀನ್ ಕೂಡ ತುಂಬ ಉಂಟು. ಒಮ್ಮೊಮ್ಮೆ ಅರ್ಧದಲ್ಲಿ ಇಂಜಿನ್ ಕೂಡ ಬಂದು ಬೀಳ್ತದೆ, ಮತ್ತೆ ವಾಪಸ್ ಬರಬೇಕಾಗ್ತದೆ. ನೋಡಿ ಅಲ್ಲಿ ಅಲೆ ನೋಡಿ, ಎಷ್ಟು ದೊಡ್ಡ ಅಲೆ ಬಂದು ಒಮ್ಮೆ ಇದೆಲ್ಲ ಆಯಿತು, ಆಚೀಚೆ ಆಯಿತು. ನೋಡಿ ಅವರು ಇಂಜಿನ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನಿಮಗೆ ಕಾಣ್ತದೇ ಇಲ್ಲ ಗೊತ್ತಿಲ್ಲ, ನನಗೆ ಅಲ್ಲಿ ಕಾಣ್ತಾ ಉಂಟು ವಿಡಿಯೋದಲ್ಲಿ. ನಾನಿಲ್ಲಿ ಡೈರೆಕ್ಟಾಗಿ ನೋಡ್ತಾ ಇದ್ದೇನೆ ಅಲ್ಲ, ಆ ಕಾರಣದಿಂದ ನನಗೆ ಕಾಣ್ತಾ ಉಂಟದು. ನೋಡಿ ಅವರು ದೋಣಿ ಇಂಜಿನ್ ಸ್ಟಾರ್ಟ್ ಮಾಡಿದ್ರು. ಓ, ದೋಣಿ ಹಾರಾಡ್ತಾ ಉಂಟು ನೋಡಿ ಅಲ್ಲಿ. ದೊಡ್ಡ ದೊಡ್ಡ ಅಲೆ ಬರುವಾಗ ಬಹಳ ಡೇಂಜರ್. ಅದೀಗ ಆ ಕಡಲ ಬದಿಯಲ್ಲಿರುವ ಕಾರಣ ಅಷ್ಟೇನು ಅವ್ರಿಗಿದಿಲ್ಲ. ಅವರು ಒಂದು ವೇಳೆ ಹೆಚ್ಚು ಕಮ್ಮಿ ಆದರೂ ಹಾರಿ ವಾಪಸ್ ದೋಣಿಯನ್ನು ಎಲೆ ತರ್ತಾರೆ. ಆ ಇಂಜಿನ್ ಬಂದು ಬಿತ್ತು ಸ್ನೇಹಿತರೆ, ನೋಡುವಾಗ ಗೊತ್ತಾಗ್ತದೆ ಅದು. ಈಗ ವಾಪಸ್ ಹಿಂದೆ ಬರ್ಬೋದು ಹೆಚ್ಚಿನ ಅಂಶ ದೋಣಿ. ಅವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಆದರೂ ಕೂಡ ಆಗ್ತಾ ಇಲ್ಲ ಅವರಿಗೆ, ದೋಣಿ ಸ್ಟಾರ್ಟ್ ಆಗ್ತಾ ಇಲ್ಲ.
ಆ ಕಾರಣದಿಂದ ಅವರು ಈಗ ವಾಪಸ್ ಬರ್ಬೋದು. ಅದರ ಇಂಜಿನ್ ಸ್ವಲ್ಪ ಏನಾಯ್ತಂತ ಪ್ರಾಬ್ಲಮ್ ಆಯ್ತಂತ ಕಾಣಿಸುತ್ತೆ. ಅವರು ಹಿಂದೆ ಬರ್ತಾ ಇದ್ದಾರೆ ನೋಡಿ. ಇದೀಗ ರಿಟರ್ನ್ ಆಯ್ತು ಅದು ದೋಣಿ. ಈಗ ವಾಪಸ್ ಬಂದು ವಾಪಸ್ ಮತ್ತೆ ಅದೇ ರೀತಿ ಕಷ್ಟಪಡಬೇಕು. ಈಗೆಲ್ಲ ತುಂಬಾ ಕಷ್ಟಪಟ್ಟು ಪಟ್ಟು ಪಟ್ಟು ಮತ್ತೆ ಅಲ್ಲಿ ಹೋಗಿ ಈಗ ಬಲೆ, ಅವರು ಬಲೆ ಹಾಕಲಿಕ್ಕೆ ಹೋಗುದಲ್ಲ, ಬಲೆ ಹಾಕಿದ್ದಾರೆ, ಅದನ್ನು ತೆಗೆದುಕೊಂಡು ಬರಲಿಕ್ಕೆ ಹೋಗುದು. ಅಂದರೆ ದೋಣಿಯಲ್ಲಿ ಬಲೆಯನ್ನು ಇಟ್ಟಿಲ್ಲ ಅವರು, ಆ ಕಾರಣದಿಂದ ಅದನ್ನು ತೆಗೆದುಕೊಂಡು ಹೋಗಲಿಕ್ಕೆ ಬರುವುದು ಹೋಗುದವರು. ಈಗ ಒಂದು ಏಳು ಎಂಟು ಗಂಟೆ ಆಗುವವರೆಗೆ ಅವರು ವಾಪಸ್ ಬರ್ಬೋದು ಮೀನೆಲ್ಲ ಹಿಡ್ಕೊಂಡು. ಮತ್ತು ಅದನ್ನು ಬಾಕ್ಸಲ್ಲಿ ತುಂಬಿಸಿ ಇಡ್ತಾರೆ, ಬೆಳಿಗ್ಗೆ ವಾಪಸ್ ಮಾರ್ಕೆಟ್ಗೆ ಮಲ್ಪೆಗೆ ತಗೊಂಡು ಹೋಗ್ತಾರೆ. ಆ ರೀತಿ ಮಾಡ್ತಾರೆ ಅವರು. ನೋಡಿ ವಾಪಸ್ ಬಂದರು ಅವರು. ಅವರು ಇನ್ನು ನಾನು ಆ ಕಡೆ ವಿಡಿಯೋ ಮಾಡ್ಕೊಂಡು ಹೋದರೆ ಅವ್ರಿಗೂ ಕೋಪ ಬರ್ಬೋದು, ಇವನೆಂತ ಮಾರ್ರೆ, ನಾವು ನಮ್ಮ ಟೆನ್ಷನಲ್ಲಿದ್ದೇವೆ ಅನ್ನೋದೊಂದು ವಿಡಿಯೋ ಸಾವಿದ್ದಂತ ಹೇಳಿ ಬೈದರೂ ಬೈಬೋದು. ಇಲ್ಲ ಬೈಲಿಕ್ಕಿಲ್ಲ, ಅಂದರೆ ಹೆಚ್ಚಿನ ಅಂಶ ಇಲ್ಲಿ ಅವರೆಲ್ಲ ಸೌಮ್ಯ ಸ್ವಭಾವದವರು, ಏನು ಮಾಡಿದ್ರು ಅದನ್ನು ತಮಾಷೆಯಾಗಿಯೇ ತಗೊಳ್ತಾರೆ. ನಂದು ಕೂಡ ವಿಡಿಯೋ ಮಾಡುವಾಗ ಸ್ವಲ್ಪ ವಿಡಿಯೋ ತೆಗಿತೀರಾ ತೆಗೀರಿ ಅಂತೆಲ್ಲ ಎಲ್ಲ ಈಗೆಲ್ಲ ಆ್ಯಕ್ಷನ್ ಎಲ್ಲ ಮಾಡಿ ತೋರಿಸ್ತಾ ಇದ್ರು. ಅದೆಲ್ಲ ನಾನು ಹಾಕಲಿಕ್ಕೆ ಹೋಗಲಿಲ್ಲ, ಅಂದರೆ ಬೇಡ ಅಂತ, ಅಂದರೆ ಅಷ್ಟು ಒಳ್ಳೆಯದಾಗೋದಿಲ್ಲ. ಅಂದರೆ ಅವರಾಗೆ ಮಾಡ್ತಾರೆ, ಆದರೂ ಕೂಡ ಅದನ್ನೇ ನಾವು ಡೈರೆಕ್ಟಾಗಿ ಇಲ್ಲಿ ಹಾಕೋದು ಸರಿ ಆಗೋದಿಲ್ಲಲ್ಲ ಸ್ನೇಹಿತರೆ. ಈಗ ಮತ್ತೆ ನಾನು ವಾಪಸ್ ಇಲ್ಲಿ ಬಂದೆ. ವಾಪಸ್ ಬರುವಾಗ ಇಲ್ಲಿ ವಾಪಸ್ ಗಾಲ ಹಾಕ್ತಾ ಇದ್ರು ನೋಡಿ. ಇಲ್ಲಿ handline fishing ಮಾಡ್ತಾ ಇದ್ದಾರೆ ಒಬ್ಬರು. ಇವರೆಲ್ಲ ಪರಿಚಯದವರು, ವರ್ಷವೂ ಕೂಡ ಸಿಗ್ತಾರೆ ನನಗೆ. ಇವರೆಲ್ಲ ಏಡಿಯೆಲ್ಲ ಹಿಡಿಯೋದ್ರಲ್ಲಿ ಎಕ್ಸ್ಪರ್ಟ್. ಆದರೂ ಕೂಡ ಈಗ ಮೀನು ಹಿಡಿತಾ ಇದ್ದಾರೆ. ಇವರ ಹತ್ರ ಕೇಳಿದೆ, ಈ ವರ್ಷ ಏನಾದರೂ ಸಿಕ್ಕಿತಾ ಮೀನಂತ. ನಾನು ಈ ವರ್ಷ ಗಾಲಕ್ಕೆ ಹೋಗಲೇ ಇಲ್ಲ. ಆ ಕಾರಣದಿಂದ ಇವರ ಹತ್ರ ಕೇಳಿದಾಗ ಅವರು ಹೇಳಿದರು, ಇಲ್ಲ ಈ ವರ್ಷ ಏನೂ ಸಿಗಲಿಲ್ಲ, ಏಡಿ ಕೂಡ ಸಿಗಲಿಲ್ಲ ಅಂತೆ. ಕಡಲಲ್ಲಿ ನೀರು ಕೂಡ ಸರಿ ಇಲ್ಲ, ಹವಾಮಾನ ಕೂಡ ಸರಿ ಇಲ್ಲ, ಮತ್ತು ಒಟ್ರಾಸಿ ಆಗಿದೆ ಈ ಗುರಿ, ಏನೆಲ್ಲ ಆಗಿದೆ ಈ ಸಲ ಅಂತ. ಆ ಕಾರಣದಿಂದ ಇದು ನೋಡಿ ಇಲ್ಲಿ ಇದು ಈಗ ಫಿಶಿಂಗ್ ರಾಡಲ್ಲಿ ಕೂಡ ಈ ಮೀನಿಗೆ ಇದಾಗ್ತಾ ಇದ್ದಾರೆ, ಗಾಲ ಹಾಕ್ತಾ ಇದ್ದಾರೆ. ಅವರಿಗೂ ಕೂಡ ನೋಡುವ, ಆದರೂ ಕೂಡ ಎಲ್ಲ ತೋರಿಸಲಿಕ್ಕೆ ಆಗುವುದಿಲ್ಲ ನನಗೆ. ಅಂದರೆ ನನಗೂ ಕೂಡ ಲೇಟ್ ಆಯಿತು, ಕತ್ತಲಾಗ್ತಾ ಬಂದ ಕಾರಣದಿಂದ. ಅವ್ರು ಥ್ರೋ ಮಾಡಿದ್ರು ಇದೇ ರೀತಿ ಫಿಶಿಂಗ್ ರಾಡಲ್ಲಿ ಇದೇ ರೀತಿ ಸ್ವಲ್ಪ ಕಾಯಬೇಕು, ಆದರೆ ಆ್ಯಕ್ಷನ್ ಸರ್ ಬೇಗ ಗೊತ್ತಾಗ್ತದೆ ಸ್ನೇಹಿತರೆ. ನೋಡಿ ಇವರು ಕೂಡ ಎಸೆಯೋದು ನೋಡಿ, ಇದು handline fishing, ಇದು ಕೂಡ ಎಷ್ಟು ಚೆನ್ನಾಗಿ ಎಸೆಯುತ್ತಾರೆ ಸ್ನೇಹಿತರೆ ನೋಡಿ. ಮತ್ತು ನಿಮಗೆ ಇಷ್ಟು ವಿಡಿಯೋ ಎಲ್ಲ ನಾನು ತೋರಿಸಿದ್ದೇನೆ, ಮತ್ತು ಮುಂದಿನ ಇಡೀ ಮುಂದಿನ ಭಾಗದಲ್ಲಿ ಮತ್ತೆ ತೋರಿಸ್ತೇನೆ.
ಸ್ನೇಹಿತರೆ, ನನ್ನ ಈ ವ್ಲಾಗನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಿದ್ದೇನೆ. ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. ಇದುವರೆಗೆ ನಿಮಗೆಲ್ಲ ಇಲ್ಲಿ ಸುಂದರವಾದ ಸ್ಥಳಗಳನ್ನೆಲ್ಲ ತೋರಿಸಿದ್ದೇನೆ. ಅದೇ ರೀತಿ ಇಲ್ಲಿ ಮೀನು ಹಿಡಿಯುವವರನ್ನು ಕೂಡ ತೋರಿಸಿದ್ದೇನೆ. ಅದೇ ರೀತಿ ದೋಣಿಯಲ್ಲಿ ಮೀನು ಹಿಡಿಲಿಕ್ಕೆ ಹೋಗುವವರನ್ನು ಕೂಡ ತೋರಿಸಿದ್ದೇನೆ. ಸ್ನೇಹಿತರೆ, ಹೀಗೆ ನನ್ನ ವಿಡಿಯೋಗೆ ನೀವು ಸಪೋರ್ಟ್ ಮಾಡಿ, ಹಾಗೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಕೂಡ ಮಾಡಿ. ಹಾಗೆ ಏನಾದರೂ ನಿಮಗೆ ಮಾಹಿತಿ ಅಥವಾ ಸಲಹೆ ನೀಡೋದಿದ್ದರೆ ದಯವಿಟ್ಟು ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೇನೆ ಸ್ನೇಹಿತರೆ. ಬಾಯ್.